ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. Welcome back to my channel. ನಾನು ನಿಮ್ಮ ಸ್ನೇಹಿತ ಮಹೇಶ್. ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇದು ಇವತ್ತಿನ ಒಂದು ವಿಡಿಯೋದಲ್ಲಿ ಮಲ್ಚಿಂಗ್ ಶೀಟ್ ಹಾಕೋದ್ರಿಂದ ರೈತರಿಗೆ ಏನು ಬೆನಿಫಿಟ್ ಇದೆ ಅದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ಹುಣಸೂರಲ್ಲಿ ಪ್ರಾಕ್ಟೀಸ್ ಕಮ್ಮಿ ಇದೆ. ಅದೇ ನೀವು ಕೆ ನಗರ ಹೋದರೆ ಅಲ್ಲಿ ಕಂಪಲ್ಸರಿ ಮಲ್ಚಿಂಗ್ ಶೀಟ್ನ ಬಳಸೇ ಬಳಸಿರ್ತಾರೆ. ಯಾಕೆಂದರೆ ಅದು ಬೆನಿಫಿಟ್ ಏನಂತ ಅವ್ರು ತಿಳ್ಕೊಂಡಿದ್ದಾರೆ. ಹಾಗೆ ಕೂಡ ಪ್ರತಿಯೊಬ್ಬರು ಬಳಸೋದ್ರಿಂದ ನಿಮಗೆ ತುಂಬ ಬೆನಿಫಿಟ್ ಇದೆ. ಮೊದಲನೇದಾಗಿ ಬೆನಿಫಿಟ್ ಏನಪ್ಪ ಅಂದರೆ ನಿಮಗೆ ಕಳೆ ಅವಾಯ್ಡ್ ಮಾಡ್ಬೋದು. ಯಾಕೆಂದರೆ ಇವಾಗ ಲೇಬರ್ ಸಂಖ್ಯೆ, ಲೇಬರ್ಗಳ ಒಂದು ಸಿಗೋಂಥದ್ದು ತುಂಬ ಡಿಮ್ಯಾಂಡ್ ಇದೆ, ಸಿಗಲ್ಲ ಟೈಮ್ ಕರೆಕ್ಟಾಗಿ. ಆ ಉದ್ದೇಶದಿಂದ ಮಲ್ಚಿಂಗ್ ಶೀಟ್ನ ಬಳಸೋದ್ರಿಂದ ನಿಮಗೆ ಕಳೆನ ಅವಾಯ್ಡ್ ಮಾಡ್ಬೋದು. ಮತ್ತು ಒಂದು ಮಲ್ಚಿಂಗ್ ಶೀಟ್ ಹಾಕಿದ್ರೆ ಮಿನಿಮಮ್ ಅಂದರೆ 3 ರಿಂದ 4 ಬೆಳೆವರೆಗೂ ಬೆಳಿಬೋದು. ಒಂದು ಸಲ ಬೆಳೆ ಬೆಳೆದ ಮೇಲೆ ತೆಗಿಬೇಕು ಅಂತೇನಿಲ್ಲ. ಜಿಗ್ಜಾಗ್ ಟೈಪಲ್ಲಿ ನೀವು ಕ್ರಾಪ್ನ ಮಾಡೋದ್ರಿಂದ 100% ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗೆ ಸೆಕೆಂಡು, ನಿಮಗೆ ಹನಿ ನೀರಾವರಿ ಮಾಡೋದ್ರಿಂದ ನೀರು ಹಿಂಗುತ್ತೆ, ಸುಮ್ಮನೆ ಪೋಲಾಗಿ ಹೋಗಲ್ಲ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀರಿದ್ದರೆ ಸಾಕಾಗುತ್ತೆ. ಮತ್ತು ನೆಕ್ಸ್ಟು ನಿಮಗೆ ಡ್ರಿಪ್ಪಲ್ಲಿ ಕೊಡೋದ್ರಿಂದ, ಡ್ರಂಚಿಂಗ್ ಎಲ್ಲ ಕೂಡ ನೀವು ಡ್ರಿಪ್ಪಲ್ಲೇ ಕೊಡೋದ್ರಿಂದ ಅದು ಕೂಡ ನಿಮಗೆ ಟೈಮ್ ಉಳಿತಾಯ ಆಗುತ್ತೆ. ಮತ್ತು ಲೇಬರ್ಗಳ ಕಾಸ್ಟ್ ಕಮ್ಮಿ ಆಗುತ್ತೆ. ಏನು ಒಂದು ಎಕರೆಗೆ ನೀವು ಲೇಬರು ಅದು ಇದು ಖರ್ಚು ಅಂತ ಜಾಸ್ತಿ ಮಾಡ್ತೀರೋ ಅದೆಲ್ಲ ಉಳಿತಾಯ ಆಗುತ್ತೆ. ಸಾಲು ಮಧ್ಯ ಇರೋಂಥ ಕಳೆನ ಬೇಕಾದ್ರೆ ನೀವು ಲೇಬರ್ ಹತ್ರ ಕೀಳಿಸ್ಕೋಬೋದು. ಹಾಗೂ ಲೇಬರ್ ಶಾರ್ಟೇಜ್ ಇದೆ ಅಂದರೆ ಖಂಡಿತ ನೀವು ಕಳೆನಾಶಕ ಉಪಯೋಗಿಸಿ ಅದನ್ನು ಕಂಟ್ರೋಲ್ ಮಾಡ್ಕೋಬೋದು. ಇಳುವರಿ ಚೆನ್ನಾಗಿ ಬರುತ್ತೆ. ಇದು ನಮಗೆ ಗೊತ್ತಿರೋಂಥ ಫಾರ್ಮರು ತಟ್ಟೆಕೆರೆಯಲ್ಲಿ ಮಾಡಿರೋಂಥದ್ದು. ಧನು ಅವರ ತಂದೆಯವ್ರು ಸಿಕ್ಕಿದ್ರು, ಅವ್ರು ಸಿಕ್ಕಿಲ್ಲ. ಹಾಗಾಗಿ ಅವ್ರು ಮಾತಾಡ್ತೀನಿ, ಅವರು ಹೇಳಿದ್ದಾರೆ ಯಾವ ಥರ ಮಾಡಿದ್ದಾರೆ ಏನು ಅಂತ. ಅವರ ಒಂದು ಮಾತನ್ನ ಕೇಳಿಸ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡಿ, ಎಲ್ಲರೂ ಒಳ್ಳೇದಾಗಲಿ. ನೋಡಿ ಸ್ನೇಹಿತರೆ, ಅವರೇ ಮಾತಾಡಿದ್ದಾರೆ, ಏನು ಅಂತ ಕೇಳಿಸ್ಕೋಬೋದು ನೀವು.
ಅಂಕಲ್, ಏನು ಮಾಡ್ತಾಯಿದ್ದೀರಾ? ಧನು ಇಲ್ವಾ? ಹಾಂ ಹಾಂ. ಮೆಣಸಿಗೆ ಹಾಕ್ಬಿಟ್ಟಿದ್ದೀರಾ ಫುಲ್ಲು?
ಹಾಂ, ಅದಕ್ಕೆಲ್ಲ ಹಾಕಿ.
ಹಾಂ ಹಾಂ. ಎಷ್ಟು, 1.5 ಎಕರೆ ಬರುತ್ತಾ ಎರಡರಿಂದ?
ಬರ್ಬೇಕಾ ಬರ್ಬೋದು.
ಹಾಂ ಹಾಂ. ಎಷ್ಟು ದಿನ ಆಯಿತು ಬೆಳೆ?
ಹಾಂ, ಹಾಕಿ ಒಂದು ತಿಂಗಳು ಆಗಿರ್ಬೇಕು ಸರ್.
ಎಷ್ಟು ದಿನ ಆಗಿದೆ ನಾಟಿ ಮಾಡಿ? ಒಂದು ತಿಂಗಳಾಗಿದೆಯಾ?
ಹಾಂ, ತಿಂಗಳು ಮಧ್ಯೆ ಎಲ್ಲ ರೌಂಡ್ ಅಪ್ ಹೊಡೆದು.
ಹಾಂ ಹಾಂ. ಮತ್ತು ಮಲ್ಚಿಂಗ್ ಹಾಕ್ಬಿಟ್ಟಿದ್ದೀರಾ?
ಹಾಂ ಹಾಂ, ಸರಿ, ಮಧ್ಯಕ್ಕೆಲ್ಲ ರೌಂಡ್ ಅಪ್ ಹೊಡೆದ್ರೆ ಅದೇನು ಸತ್ತಿಲ್ಲ.
ಮಲ್ಚಿಂಗ್ ಹಾಕ್ಬಿಟ್ಟಿದ್ದೀರಾ? ಹ್ಞೂ ಹ್ಞೂ. ಇದು ಮದ್ದಿದ್ದಾ?
ಹಾಂ, ಎಲ್ಲ ಹೊಡೆದಕ್ಕೆಲ್ಲ ಹೊಡೆದು ಒಂದು 2-3 ದಿನ ಆಯಿತು, ಇನ್ನೂ ಸತ್ತಿಲ್ಲ.
ಎಷ್ಟು ದಿನ ಆಯ್ತು ಹೊಡೆದು? ಹಾಂ ಹಾಂ, ಲೇಟು ಹಂಗಾರೆ, ಲೇಟು ಲೇಟು.
ಹಾಂ, ನೋಡಿ ಆ ಕಡೆ ಶುಂಠಿ ಹೊಡೆದು ಅದೆಲ್ಲ ಪುಟ್ಕೊಟ್ಟಿರ್ತದ, ಇನ್ನೂ ಸ್ವಲ್ಪ ಲೇಟ್ ಇದೆ, ಎಲ್ಲ ಮಂಕ ಆಯ್ತದ ಈಗ ಸ್ವಲ್ಪ.
ಹಾಂ ಹಾಂ, ಓಕೆ, ಸರಿ ಸರಿ. ಮಲ್ಚಿಂಗು ಈ ಕಡೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಕಮ್ಮಿ ಇದೆ, ಕೆಲವರಷ್ಟೇ ಹಾಕ್ತಾರೆ.
ಹಾಂ ಹಾಂ ಹಾಂ,
ಈ ಕೆ ನಗರ ಹೋದರೆ ಪ್ರತಿಯೊಬ್ಬರು ಮಲ್ಚಿಂಗ್ ಮಾಡೋದಿಲ್ಲ ವ್ಯವಸಾಯನೇ.
ಓ, ಮೊದಲು ಮಾಡ್ತಾರಲ್ಲ ಹಾಗೆ.
ಹಾಂ, ಅಷ್ಟು ಹಾಕ್ತಾರೆ.
ಹಾಂ ಹಾಂ ಹಾಂ
ಅಂದರೆ ಇದು ಶೀಟ್ ಇದೆಯಲ್ಲ, ಇದನ್ನು ಕಂಪಲ್ಸರಿ ಹಾಕಿ ಹಾಕ್ತಾರೆ ತರಕಾರಿ ಬೆಳೆಗೆಲ್ಲ.
ಹಾಂ ಹಾಂ ಹಾಂ,
ಇಲ್ಲಿ ಹುಣಸೂರ್ದ ಜಾಗದಲ್ಲಿ ಒಂದು ಸ್ವಲ್ಪ ಕಮ್ಮಿ ನೀವು ಮಾಡಿದ್ದೀರಾ.
ಕಡಿಮೆ. ಹಾಂ ಹಾಂ
ಇದೇನಾಗುತ್ತೆ ಅಂದರೆ ನಿಮಗೆ ಕಳೆ ಅವಾಯ್ಡ್ ಆಗುತ್ತೆ.
ಹಾಂ, ಅದೇ ಇದಾಯ್ತು.
ಹಾಂ, ಈಗ ಡ್ರಿಪ್ ಮಾಡೋದ್ರಿಂದ ನೀರು ವೇಸ್ಟ್ ಆಗಲ್ಲ, ನೀರು ನಿಮಗೆ ಕರೆಕ್ಟಾಗಿ ಗಿಡಕ್ಕೆ ಹೋಗುತ್ತೆ.
ಹಾಂ ಹಾಂ, ಕರೆಕ್ಟಾಗಿ ಹಿಡ್ಕೊಯ್ತದೆ. ಹಾಂ, ಸರಿ.
ಹಾಂ, ಮತ್ತು ಕಳೆ ಬಂದು ನಿಮಗೆ ಅವಾಯ್ಡ್ ಆಗುತ್ತೆ. ಈಗ ಏನು ಶೀಟ್ ಹಾಕಿದ್ದೀರೋ ಅಲ್ಲಿ ಕಳೆ ಹುಟ್ಟಲ್ಲ, ಇದು ಅಷ್ಟೇ ಅವಾಯ್ಡ್ ಮಾಡಿಕೊಂಡ್ರೆ ಸಾಕು ಮಧ್ಯೆ ಕಂದಲ್ಲಿ.
ಹಾಂ ಹಾಂ, ಒಳಗಡೆ ಬಿಟ್ಟಾಕಿಲ್ಲ ಇದು. ಹಾಂ
ಇನ್ನು ಗಿಡದ ಪಕ್ಕ ಎಲ್ಲ ಶೀಟ್ ಹಾಕಿರೋದ್ರಿಂದ ಆಟೋಮೆಟಿಕ್ ಕಂಟ್ರೋಲ್ ಆಗ್ಬಿಡುತ್ತೆ ಅದು.
ಹಾಂ, ಅದೇ ಸರಿ ಸರ್, ಮೊದಲೇ ಸರಿ.
ಹಾಗಾಗಿ ಇಲ್ಲಾಂದ್ರೆ ಏನಾಗುತ್ತೆ, ಹಾಗೆ ಬಿಟ್ಬಿಟ್ರೆ ಓಪನ್ ಪ್ಲೇಸ್ ಆದರೆ ಕಳೆ ಫುಲ್ ಗಿಡದ ಗೆಡ್ಡೆಯಿಂದ ಸಮೇತ ಎಲ್ಲ ಉಟ್ಕೊಬಿಡುತ್ತಾ.
ಹಾಂ ಹಾಂ, ಹ್ಞೂ, ಉಟ್ಕೊಬಿಟ್ರು
ಮತ್ತು ಕಳೆಗೆ ಲೇಬರ್ಗಳು ತಂದು ತಂದು ಕೀಳಿಸ್ತಿರ್ಬೇಕು, ಹಿಂಸೆ, ಲೇಬರ್ ಕಾಸ್ಟು ಜಾಸ್ತಿ ಆಗುತ್ತೆ, ಮೇಂಟೆನೆನ್ಸ್ ಎಲ್ಲ ಜಾಸ್ತಿ ಆಗುತ್ತೆ.
<laughs> ಅದು ವರ್ಷದ ಹಿಂಸೆ ಆಯ್ತು. ಹಾಂ <laughs>
ಮತ್ತು ಇನ್ನೊಂದೇನಪ್ಪ ಅಂದರೆ, ಈಗ ಇದು ಮೊದಲನೇ ಬೆಳೆ ಅಲ್ವಾ?
ಹಾಂ, ಇದೆ ಸರ್ ಮೊದಲು
ಅದಾದಮೇಲೆ ತೊಗೊಂಡ್ಮೇಲೆ 2ರಿಂದ 3 ಬೆಳೆ ಮಾಡ್ಬೋದು ನೀವು ಶೀಟಲ್ಲಿ. ಒಂದು ಬೆಳೆಗೆ ಮತ್ತೆ ತೆಗೆದ್ಬಿಡ್ಬೇಕು ಅಂತೇನಿಲ್ಲ.
ಇದರಲ್ಲಿ. ಅದೇ ಮೊದಲು ಸರಿನೇ ಸರ್, ಅದೇ ಕಲ್ಲಂಗಡಿ ಹಾಕಿದ್ವಲ್ಲ.
ಈಗ ಇಲ್ಲಿ ಹಾಕಿದಿರಲ್ವ, ಕಲ್ಲಂಗಡಿ ಹಾಕಿರೋ ಜಾಗಕ್ಕೆ ಹಾಕಿರೋದಾ?
ಹಾಂ ಹಾಂ, ಅದಕ್ಕೆ ಹಾಕಿರೋದೆ.
ಹಾಂ, ಓಕೆ. ಅದೇ ಗುಣಿಗೆ ಹಾಕಿದ್ದೀರಾ?
ಹಾಂ, ಅದೇ ಅದೇ ಗುಣಿಗೆ ಎಲ್ಲ ಕಿತ್ತಿ ಎಲ್ಲ ಇದಾಕಿ
ಹಾಂ ಹಾಂ, ಅದೇ ಗುಣಿಗೆ ಹಾಕ್ಬಾರ್ದಾಯ್ತು, ಪಕ್ಕದಲ್ಲಿ ಒಂದು ಸ್ವಲ್ಪ ಚೇಂಜ್ ಮಾಡ್ಬೇಕಾಯ್ತು ಜಾಗನ.
ಚೇಂಜ್ ಮಾಡ್ಬೇಕಾಯ್ತು. ಹಾಂ
ಹೌದು, ಯಾಕೆಂದರೆ ಅದೇ ಗುಣಿ ಏನಾಗುತ್ತೆ, ಆಲ್ರೆಡಿ ಗಿಡ ಇರುತ್ತಲ್ವಾ, ಸಾರಾಂಶ ಎಳ್ಕೊಟ್ಟಿರುತ್ತೆ.
ಹಾಂ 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 ಹಾಂ, ಆ ಮಧ್ಯ ಹೋಲ್ಸ್ ಮಾಡ್ಕೊಂಡು ಹಾಕೋದು.
ಏನು ಮಧ್ಯೆ ಗ್ಯಾಪ್ ಇದೆಯೋ ಜಿಗ್ಜಾಗ್ ಟೈಪಲ್ಲಿ ನೀವು ಮಾಡಿದರೆ ಚೆನ್ನಾಗಿರ್ತಿತ್ತು. ಹೋಲ್ ಮಾಡ್ಕೋಬೇಕಾಯ್ತು ನೀವು ಅಷ್ಟೇ.
ಹ್ಞೂ,
ಈಗ ಇಲ್ಲಿ ಮಧ್ಯೆ ಇದೆಯಲ್ಲ, ಆ ಜಾಗದಲ್ಲಿ ನೀವು ಮಾಡಿದರೆ ಆಗ್ತಾಯಿತ್ತು, ಗಿಡ ಬರ್ತಾಯಿತ್ತು.
ಹಾಂ ಹಾಂ, ಇನ್ನೂ ಚೆನ್ನಾಗಿ ಇದಾಗಿರೋದು. ಹಾಂ, ಇಲ್ಲ ಸರ್, ಇದು ಗೊಬ್ಬರ ಬಿಡ್ತಾರೆ ಸರ್ ಇದಕ್ಕೆ.
ಸ್ವಲ್ಪ ಕೆಲಸ ಹಿಡಿತಾಯ್ತು ಅಷ್ಟೇ ನಿಮಗೆ. ಗೊಬ್ಬರ ಬಿಡ್ತಾಯಿದ್ರಾ?
ಹಾಂ, ಗೊಬ್ಬರನ ಬಕೆಟ್ ಕಲ್ಸ್ಕೊಂಡು ಇದರಲ್ಲಿ ಬಿಡ್ತಾರೆ, ಪೈಪಲ್ಲೆಲ್ಲ ಬರ್ತದೆ.
ಹಾಂ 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 ಹಾಂ, ಸರಿ ಸರಿ. ಹಾಂ, ಪೈಪಲ್ಲಿ ಡ್ರಿಪ್ ಇರೋದ್ರಿಂದ ಈಗ ಈಜಿ ಕೊಟ್ಬಿಡ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಹಾಂ, ಅಲ್ಲೇ ಗೊಬ್ಬರ ಕೊಟ್ಬಿಡು
ಮಾಡಿ, ಚೆನ್ನಾಗಿ ಮೇಂಟೈನ್ ಮಾಡಿ. ಯಾವುದು ಇದು ತಳಿ?
ಸರ್. ಇದು ಯಾವುದೋ ನನಗೆ ಗೊತ್ತಿಲ್ಲ ಸರ್ ಸರಿಯಾಗಿ.
ಹಾಂ, ಅವರು ಮಗಂಗೆ ಗೊತ್ತಿದೆ.
<laughs> ನಾವು
ಓಕೆ. ಹ್ಞೂ ಹ್ಞೂ, ತೊಂದರೆ ಇಲ್ಲ.
<laughs> ನನಗೆ ಸರಿಯಾಗಿ ಗೊತ್ತಿಲ್ಲ <laughs> ಯಾವ.
ಸ್ವಲ್ಪ ಕಳೆ ಅದು ಈಗ ನೀವು ಕಳೆನಾಶಕ ಹೊಡೆದಿರೋದ್ರಿಂದ ಅವಾಯ್ಡ್ ಆಗಿಬಿಡುತ್ತೆ, ಬರೀ ಕಳೆನೇ ಕಾಣ್ತಾ ಇದೆ ಗಿಡ ಜೊತೆಗೆ, ತೊಂದರೆ ಇಲ್ಲ.
ಹಾಂ ಸರಿ. ಇಲ್ಲ ಅದ ಸರ, ಅದ ಇದು.
ಸ್ವಲ್ಪ ಗಿಡಕ್ಕೆ ಆರಿಸ್ದಂಗೆ ಹೊಡಿಬೇಕಷ್ಟೇ. ಕಳೆನಾಶಕ ಹೊಡೆದ್ರೆ ಗಿಡಕ್ಕೆ ಬಿದ್ದುಬಿಟ್ರೆ ಮತ್ತೆ ಗಿಡ ಸತ್ತೋಗುತ್ತೆ, ಸುಟ್ಟೋಗ್ಬಿಡುತ್ತೆ.
ಹಾಂ, ಮಧ್ಯ ಇಲ್ಲ, ಇದನ್ನ ಕಿರ್ಸಾಕ್ತಾ ಇದ್ದ ಆಳ್ಗಳು ಕರ್ಕೊಂಡು ಎಲ್ಲ ಕಿರ್ಸಾಕ್ಬಿಡ್ತಿದ್ದೆ.
ಹಾಂ.
ಸಾಲ ಇದ್ದ ಯಾಕೆ ಕಿತ್ತಾಕ್ತೀವಿ ಹೇಳಿದೆ.
ಹ್ಞೂ
ಆಗ ಅವರು ಎಲ್ಲ ಕೆಲಸ ಹೋಗ್ತಾರೆ, ಸೊಸಿ ನೆಡಕ್ಕೆ ಬರ್ತಾ ಇಲ್ಲ ಇನ್ನೊಂದು 2 ದಿನ.
ಹ್ಞೂ ಹ್ಞೂ ಹೌದೌದು, ಲೇಬರ್ ಡಿಮ್ಯಾಂಡ್ ಜಾಸ್ತಿ ಇದೆ.
ಹಾಂ
ಲೇಬರ್ ಸಿಗ್ದೋದಾಗಲೇ ಈ ಕಳೆನಾಶಕ ಹೊಡಿಬೇಕಾಗತ್ತೆ.
ಹಾಂ
ಇಲ್ಲಾಂದರೆ ಮೊದಲನೇ ಆಪ್ಷನ್ ಕೊಡೋದೇ ನಾವು ಲೇಬರ್ ಜೊತೆ ಕೀಳಿಸ್ಬಿಡಿ ಕಳೆ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ,
ಈ ಕೆಲವು ಕಡೆ ಲೇಬರ್ಗಳು ಸಿಗಲ್ಲ, ಕಾಯ್ಕೊಂಡು ಕೂತ್ಕೊಂಡ್ರೆ ಇನ್ ಟೈಮ್ಗೆ ಆಗಲ್ಲ.
ಸಿಕ್ಕೋದಿಲ್ಲ ಸರ್. ಸಿಕ್ಕರು ಈಗೆಲ್ಲ ಮಳೆ ಹೋಯ್ತು ನೋಡಿ, ಎಲ್ಲ ಸೊಸಿ ನೆಡಕ್ಕೆ ಹೋಯ್ತಾರೆ, ಬರ್ತಾರೆ ಇನ್ನೊಂದು 4 2-3 ದಿನ ಬರ್ತಾರೆ ಆಮೇಲೆ.
ಹ್ಞೂ, ಹೌದೌದು. ಅದಕ್ಕೋಸ್ಕರ ತೊಂದರೆ ಇಲ್ಲ.
ಹಾಂ,
ಈಗ ಲೇಬರ್ ಸಿಗದಿದ್ದಾಗ ಹಂಗೆ ಬಿಟ್ಟರೆ ಕಳೆ ಇದು ಬೆಳೆ ಇಂಪ್ರೂವ್ಮೆಂಟ್ ಆಗಲ್ವಲ್ಲ.
ಆಗೋದಿಲ್ಲ,
ಈಗ ಕೂಡ ಗೊಬ್ಬರ ಔಷಧಿ ಎಲ್ಲ ಬಂದು ಕೆಳನೆ ತಗೊಬಿಡುತ್ತೆ. ಅಂಥ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಕಳೆನಾಶಕ ಹೊಡೆದ್ಬಿಟ್ಟು ಮೇಂಟೈನ್ ಮಾಡ್ಕೋಬೇಕಾಗತ್ತೆ.
ಅದೇ ತಗೋತದೆ. ಹಾಂ, ಅದೇ ಅದೇ ಮಾಡ್ಕೊಬೇಕು.
ಹ್ಞೂ, ಸರಿ ಸರಿ.
<laughs>
ಮತ್ತು ಬೇರೆ ಬೆಳೆ ಆ ಕಡೆ ಶುಂಠಿ ಹಾಕಿದ್ದೀರಾ?
ಹಾಂ, ಅದು ಶುಂಠಿ ಇದೆ ಸರ್.
ಅದು ಆಲ್ರೆಡಿ ಮೊಳಕೆಲ್ಲ ಬಂದಿದೆಯಲ್ಲ, ಎಷ್ಟು ದಿನ ಆಯ್ತು ಅದು?
ಹಾಂ, ಇಲ್ಲ ಬರ್ತಾ ಸರ್, ಇವಾಗೆಲ್ಲ ಬರ್ತದೆ.
ಹಾಂ, ಕಳೆನಾಶಕ ಎಲ್ಲ ಹೊಡೆದಾಯ್ತು ಅದು.
ಹಾಂ, ಅದು ಹೊಡೆದಿರೋದಕ್ಕೇನೆ ಅದು ಎಲ್ಲ ಇದಾಗಿರೋದು.
ಹ್ಞೂ, ಹಾಂ ಹಾಂ, ನೀಟಾಗಿ ಕಂಟ್ರೋಲ್ ಆಗಿದೆ.
ಜಾಸ್ತಿ ಇತ್ತು, ಸೊಪ್ಪು ಜಾಸ್ತಿ ಇತ್ತು ಸರ್.
ಹ್ಞೂ, ಎಷ್ಟು ಎಕರೆ ಹಾಕಿದ್ದೀರಾ ಶುಂಠಿ?
ಅದು 1 ಎಕರೆ, 1 ಎಕರೆ.
1 ಎಕರೆ ಹಾಕಿದ್ದೀರಾ? ಹ್ಞೂ ಹ್ಞೂ ಹ್ಞೂ,
ಇದು 1.5 ಎಕರೆ ಸ್ವಲ್ಪ ಹೆಚ್ಚು ಕಮ್ಮಿ 1.5 ಎಕರೆ.
ಸರಿ ಸರಿ
ಇದು ಎರಡು ಸೇರಿ.
ಸರಿ ಅಂಕಲ್, ನಾನು ವೀಡಿಯೋ ಮಾಡ್ತಾಯಿದ್ದೆ, ಹಂಗೆ ಹಂಗೆ ನಿಂತ್ಕೊಳ್ಳಿ, ನಿಮ್ಮದು ಫೋಟೋ ಎಲ್ಲ ಹಿಡಿತೀನಿ.
ಹ್ಞೂ, ಹಾಂ ಹಾಂ ಹಾಂ
ಇದು ತಟ್ಟೆಕೆರೆ ಅಲ್ವಾ?
ಹಾಂ, ಮಾದೇವ ಮಾದೇವ.
ಓಕೆ, ನಿಮ್ಮ ಹೆಸ್ರು ಹೇಳಿ, ಊರ ಹೆಸ್ರು ಹೇಳಿ. ಮಹಾದೇವ, ತಟ್ಟೆಕೆರೆ ಗ್ರಾಮ.
ಹಾಂ ಹಾಂ,
ಸ್ನೇಹಿತರೆ, ಇದು ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ. ರೆಗ್ಯುಲರಾಗಿ ಇವರು ಶುಂಠಿ ಮತ್ತು ತರಕಾರಿ ಬೆಳೆ ಹಾಕ್ತಾಯಿರ್ತಾರೆ. ಟೊಮೊಟೊ, ಟೊಮೊಟೊ ಕಮ್ಮಿ ಹಾಕೋದು, ಜಾಸ್ತಿ ಮೆಣಸಿಗೆ ಹಾಕ್ತಾ ಇರ್ತೀರಾ, ಮೆಣಸಿಗೆ ಹಾಕ್ತಾ ಇರ್ತೀರಾ.
ಹಾಂ, ಟೊಮೆಟೊ ಕಡಿಮೆ, ಮೆಣಸಿಗೆ ಮೆಣಸಿಗೆ ದುಡ್ಡು.
ನೋಡಿ, ಮಲ್ಚಿಂಗ್ ಎಲ್ಲ ಹಾಕಿ ಮಾಡಿದ್ದಾರೆ. ಮಲ್ಚಿಂಗ್ ಹಾಕೋದ್ರಿಂದ ಒಂದು ಉಪಯೋಗ ಏನಪ್ಪ ಅಂದರೆ ಕಳೆ ಬೇಡ ಆಗುತ್ತೆ. ಹಾಗಾಗಿ ಮತ್ತು ನೀರು ಕೂಡ ಡ್ರಿಪ್ ಮಾಡಿರೋದ್ರಿಂದ ಏನಾಗುತ್ತೆ, ನೀರು ಸುಮ್ಮನೆ ವೇಸ್ಟ್ ಆಗಲ್ಲ, ಪೋಲಾಗಲ್ಲ. ಹಾಗಾಗಿ ಪ್ರತಿ ವರ್ಷ ಇವರು ತುಂಬ ಆತ್ಮೀಯರು. ಹಂಗಾಗಿ ಇವ್ರ ಮಗ ಜಾಸ್ತಿ ಎಲ್ಲ ಮೇಂಟೆನೆನ್ಸ್ ಮಾಡ್ತಾಯಿರ್ತಾರೆ ಧನು ಅಂದ್ಬಿಟ್ಟು. ಹಾಗಾಗಿ ಇವರು ಅವ್ರ ತಂದೆ, ಹಂಗಾಗಿ ಇವರು ವ್ಯವಸಾಯ ಜೊತೆಗೆ ಹಸುಗಳೆಲ್ಲ ಸಾಕೊಂಡು ಪ್ರತಿಯೊಂದು ಅವರು ಜಮೀನು ನೋಡಿ, ಇದು ಪ್ರತಿಯೊಂದು ಪ್ರತಿ ವರ್ಷ ನೋಡ್ತಾ ಇರ್ತೀವಿ. ಹಾಗಾಗಿ ಎಲ್ಲ ಬೆಳೆಗಳು ಬೆಳೀತಾ ಇರ್ತಾರೆ. ಈ ಸಲ ಮಲ್ಚಿಂಗ್ ಹಾಕಿದ್ದಾರೆ, ಯಾಕೆಂದರೆ ಹುಣಸೂರು ಭಾಗದಲ್ಲಿ ಮಲ್ಚಿಂಗು ಹಾಕೋಂಥದ್ದು ತುಂಬ ಕಮ್ಮಿ ಇದೆ. ಇವಾಗ ಇವಾಗ ಕೆಲವರೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಮಲ್ಚಿಂಗ್ ಉಪಯೋಗಿಸೋದ್ರಿಂದ ನಿಮಗೆ 2ರಿಂದ 3 ಬೆಳೆವರೆಗೂ ಒಂದೇ ಶೀಟ್ ಹಾಕಿದ್ಮೇಲೆ ಮಾಡ್ಬೋದು, ಒಂದು ಬೆಳೆಗೆ ಏನು ತೆಗಿಬೇಕು ಅಂತೇನಿಲ್ಲ. ಹಾಗಾಗಿ ಮಲ್ಚಿಂಗ್ ಹಾಕೋದ್ರಿಂದ ನಿಮಗೆ ಲೇಬರು ಸರಿಯಾಗಿ ಸಿಗಲ್ಲ ಅಂದಾಗ ನಿಮಗೆ ಕಳೆ ಎಲ್ಲ ಅವಾಯ್ಡ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲರೂ ಕೂಡ ಈ ಒಂದು ಮೆಥಡ್ನ ಯೂಸ್ ಮಾಡ್ತು ಅಂದರೆ ಉಪಯೋಗ ಆಗುತ್ತೆ. ನೋಡಿ, ಇದೆಲ್ಲ ಬಂದು ಆಲ್ರೆಡಿ ಏನು ಮುಂಚೆ ಕಲ್ಲಂಗಡಿ ಹಾಕಿದ್ದಾರೆ. ಕಲ್ಲಂಗಡಿ ತಗೊಂಡು ಅದೇ ಮಲ್ಚಿಂಗ್ ಶೀಟಲ್ಲಿ ಮೆಣಸಿನ್ಕಾಯಿನ ಹಾಕಿದ್ದಾರೆ. ಇದು ಎರಡನೇ ಬೆಳೆ, ಇದು ಒಂದು ಮಲ್ಚಿಂಗಲ್ಲಿ ಬರ್ತಾ ಇರೋಂಥದ್ದು. ನೋಡಿ, ಮೆಥಡ್ ಬೇಕು ಅಂದರೆ ನೀವು ಕೂಡ ಬೇರೆ ಫಾರ್ಮರು ಕೂಡ ಉಪಯೋಗಿಸ್ಬೋದು, ಉಪಯೋಗಿಸಿ ಒಳ್ಳೆಯದಾಗಲಿ. ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.